ಭಾವರಾಮಾಯಣ ರಾಮಾವತರಣ ಈ ಪುಸ್ತಕ ಬಿಡುಗಡೆ ಇತ್ತು. ಇದರ ಪ್ರತಿ ನನಗೆ ಕೆಲವು ದಿನಗಳ ಮುಂಚೆನೆ ಸಿಕ್ಕಿತ್ತು. ರಾಮಾಯಣ ನೀವು ಎಷ್ಟು ಅದನ್ನ ಆಳವಾಗಿ ನೋಡ್ತಾ ಹೋಗ್ತಿರೋ ಅಷ್ಟಷ್ಟು ಹೊಸ ಹೊಸ ಹೊಳಹುಗಳು ಅದರಿಂದ ಸಿಗ್ತಾ ಹೋಗ್ತವೆ. ರಾಮಾಯಣದ ಬಗ್ಗೆನೆ ಅನೇಕ ವಿಧದಲ್ಲಿ ವ್ಯಾಖ್ಯಾನಗಳಿವೆ, ವಿಮರ್ಶೆಗಳಿವೆ. ಅದೇ ರೀತಿಯಲ್ಲಿ ರಾಮಾಯಣದ ಬೇರೆ ಬೇರೆ ಬಗೆಗಳಿವೆ. ಒಂದೊಂದು ರಾಮಾಯಣದಿಂದನೂ ಕೂಡ ಒಂದೊಂದು ಕಲಿಯುವಂತ ವಿಚಾರಗಳಿರ್ತವೆ. ಆದರ್ಶ ಆಗಬಹುದು, ಒಂದು ಬಾಂಧವ್ಯ ಆಗಬಹುದು, ಸಹೋದರತ್ವ ಆಗಬಹುದು, ಆ, ಆಸೆ ಪಡೆದಿರುವಿಕೆ ಹೇಗಿರೋದು ಮನುಷ್ಯ ಎನ್ನುವುದರ ಬಗ್ಗೆ ಇರಬಹುದು, ನಿಸ್ವಾರ್ಥ ಇರಬಹುದು, ಎಲ್ಲವುಗಳ ಬಗ್ಗೆ ಕೂಡ ಅದು ಸಾಕಷ್ಟು ಬೆಳಕು ಚೆಲ್ತಾ ಹೋಗುತ್ತೆ. ಇವತ್ತು ಈ ಭಾವರಾಮಾಯಣ ರಾಮಾಯಣದ ಇನ್ನೊಂದು ಮಜಲನ್ನ, ಇನ್ನೊಂದು ಭಾಗವನ್ನ ತಿಳಿಸ್ತಾ ಇದೆ. ಈ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಹಾಜರಿದ್ದು ಈ ಇದಕ್ಕೆ ಸಾಕ್ಷಿಯಾಗಿದ್ದಕ್ಕೆ ನನಗೆ ಬಹಳ ಖುಷಿ ಇದೆ. ಜೊತೆಗೆ ಅನೇಕ ಗಣ್ಯರ ಮಾತುಗಳನ್ನ ಒಬ್ಬ ವಿದ್ಯಾರ್ಥಿಯಾಗಿ ಆಲಿಸ್ತಾ ಇದ್ದೆ. ಇನ್ನು ನಾವು ಎಷ್ಟು ತಿಳಿದುಕೊಂಡ್ರೂ ಸಾಲದು ಎನ್ನುವ ನನ್ನ ಹಸಿವಿದೆಯಲ್ಲ, ಇನ್ನಷ್ಟು ಇಂಥ ಪುಸ್ತಕಗಳು ಇವರ ಕಡೆಯಿಂದ ಬರಲಿ ಅಂತ ನನ್ನ ಆಶಯ. ಈ ಭಾವರಾಮಾಯಣ ರಾಮಾವತರಣ ಈ ಕೃತಿಗೆ ಒಳ್ಳೇದಾಗ್ಲಿ, ಹೆಚ್ಚು ಹೆಚ್ಚು ಜನ ಇದನ್ನ ಕೊಂಡು ಓದಿ ಅಂತ ಹೇಳ್ತಾ ಇಲ್ಲಿ ಒಂದು ಇದಕ್ಕೆ ಸಾಕ್ಷಿಯಾಗೋದಕ್ಕೆ ಅವಕಾಶ ಕೊಟ್ಟಿದ್ದ ಎಲ್ರಿಗೂ ಕೂಡ ಧನ್ಯವಾದಗಳು.